N C I ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಪಿ ಎಚ್ ನಾಯ್ಕೋಡಿ.
ಜನರ ಬಹುದಿವಸದ ಒಂದು ಬೇಡಿಕೆ ಆಗಿತ್ತು. ಇವತ್ತು ಗ್ರೇಟರ್ ಹೆಸರುಘಟ್ಟ ಹುಲ್ಲುಗಾವಲು ಮೀಸಲು ಸಂರಕ್ಷಣೆ ಮಾಡಬೇಕು ಅನ್ನೋಂಥದ್ದು. ಅದಕ್ಕೆ ನಿನ್ನೆ ಸಚಿವ ಸಂಪುಟದ ಸಭೆಯಲ್ಲಿ ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಎಲ್ಲ ಸಚಿವರು ಅದಕ್ಕೆ ಸಹಕಾರವನ್ನು ಕೊಟ್ಟಿದ್ದಾರೆ. ಐದು ಸಾವಿರ ಆರುನೂರ ಎಪ್ಪತ್ತೆಂಟು ಎಕರೆ ಜಮೀನು ಇವತ್ತು ಅದನ್ನು ನಾವು ಗ್ರೇಟರ್ ಹೆಸರುಘಟ್ಟ ಮೀಸಲು ಸಂರಕ್ಷಣಾ ಅನ್ನುವಂಥ ಘೋಷಣೆಯನ್ನು ಮಾಡಿದ್ದೇವೆ. ಇದರಿಂದ ಬೆಂಗಳೂರಿಗರಿಗೆ ಬಹಳ ಉಪಯುಕ್ತ ಆಗ್ತದೆ. ಇಲ್ಲಿ ಸುಮಾರು ನೂರ ಮೂವತ್ತ್ಮೂರು ಪ್ರಭೇದದ ಪಕ್ಷಿಗಳಿದ್ದಾವೆ, ಪ್ರಾಣಿಗಳಿದ್ದಾವೆ, ಕೆರೆಗಳಿದ್ದಾವೆ, ಹುಲ್ಲುಗಾವಲಿದೆ. ಇವತ್ತು ಈ ಭಾಗದಲ್ಲಿ ಒಂದು ಬೆಂಗಳೂರಿಗೆ ಲಂಗ್ ಸ್ಪೇಸ್ ಅವಶ್ಯಕತೆ ಇತ್ತು. ಮತ್ತು ಈ ಈ ಘೋಷಣೆ ಮಾಡೋದ್ರಿಂದ ಅದನ್ನು ಸಂರಕ್ಷಣೆ ಮಾಡಿದಂಗೆ ಆಗ್ತದೆ. ಮತ್ತು ಪಕ್ಷಿ ಸಂಕುಲ, ಕೀಟ ಸಂಕುಲ, ಪ್ರಾಣಿ ಸಂಕುಲ ಉಳಿಸಿದಂಗೆ ಆಗ್ತದೆ. ಮತ್ತು ಬೆಂಗಳೂರಿಗೆ ಏನು ನೀರಿನ ಮೂಲ ಇದೆ, ಹೆಸರುಘಟ್ಟದಿಂದಲೇ ಇವತ್ತು ತಿಪ್ಪಗೊಂಡನಹಳ್ಳಿಗೆ ಕೆರೆಗೆ ನೀರು ಹೋಗ್ತದೆ. ಆ ನೀರಿನ ಮೂಲಕ್ಕೂ ಅಂತರ್ಜಲ ಮಟ್ಟ ಹೆಚ್ಚಿಗೆ ಮಾಡಲಿಕ್ಕೂ ಪ್ರಕೃತಿ ಪರಿಸರಕ್ಕೆ ಬಹಳಷ್ಟು ಉಪಯುಕ್ತ ಆಗ್ತದೆ. ಆ ದೃಷ್ಟಿಯಿಂದ ಇವತ್ತು ಇದಕ್ಕೆ ಸಹಕಾರ ಮಾಡಿದಂಥ ಎಲ್ಲರಿಗೂ ಮತ್ತು ನನ್ನ ಪರವಾಗಿ, ಅರಣ್ಯ ಇಲಾಖೆ ಪರವಾಗಿ ಕೃತಜ್ಞತೆಗಳು ಮತ್ತು ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.